ಸ್ಕಿನ್ ವೈಟ್ನಿಂಗ್ಗೆ ಸುಮಾರಷ್ಟು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ವಿ. ಅಂದರೆ ಅದರ್ ಪಿಗ್ಮೆಂಟೇಷನು ಮೆಲಸ್ಮಾ ಇಲ್ಲದೆ ಇರೋವ್ರಿಗೆ, ಓಕೆನಾ? ಸನ್ ಟ್ಯಾನ್ ಇರೋರು ಯೂಸ್ ಮಾಡ್ಬೋದು ಇದನ್ನು, ಏನೂ ತೊಂದರೆ ಇಲ್ಲ. ಅಂದರೆ ಜಾಸ್ತಿ ಇರಬಾರ್ದು ಸನ್ ಟ್ಯಾನು, ಕಮ್ಮಿ ಕಮ್ಮಿ ಇದ್ದರೆ ಕೈಗೂ ಯೂಸ್ ಮಾಡ್ಬೋದು, ಮುಖಕ್ಕೂ ಯೂಸ್ ಮಾಡ್ಬೋದು. ಒಂದೇ ಒಂದು ಪದಾರ್ಥ ಎಲ್ಲರ ಮನೇಲೂ ಅದು ಇರುತ್ತೆ, ದುಡ್ಡು ಕೊಟ್ಟು ತಂದೇ ಇರ್ತೀರ ಅದು ಅಲ್ವಾ? ಅಡುಗೆಗೆ ಬಳಸೋ ಒಂದು ಪದಾರ್ಥದಲ್ಲಿ ನೀವು ಸ್ಕಿನ್ ವೈಟ್ನಿಂಗ್ ಮಾಡ್ಕೊಳ್ಬೋದು. ಅದು ಒಂದೇ ಒಂದು ಪದಾರ್ಥದಲ್ಲಿ. ಯಾವುದು ಅಂತ ನೀವು ಗೆಸ್ ಮಾಡಿದಿರೋದು ಕರೆಕ್ಟ್. ಏನು ಅಂದರೆ ಸುಮಾರು ಜನ ಕ್ವೆರೀಸ್ ಕಳಿಸ್ತಾರೆ ಫ್ರೆಂಡ್ಸ್, ನಮಗೆ ಸ್ಕಿನ್ ವೈಟ್ನಿಂಗ್ ಹೇಳಿ ಹೇಮಾ, ಬ್ರೈಟ್ನಿಂಗ್ ಹೇಳಿ, ಕಸ್ತೂರಿ ಅರಿಶಿನ ಬಿಟ್ಟು ಬೇರೆ ಆಲ್ಟರ್ನೇಟಿವ್ ಅಂತ ಅಂದರೆ ಕೇವಲ ಒಂದೇ ಒಂದು ಪದಾರ್ಥಗಳನ್ನ ನೀವು ಮುಖಕ್ಕೆ ಹಾಕ್ಕೊಂಡು ಸ್ಕಿನ್ ವೈಟ್ನಿಂಗ್ ಮಾಡ್ಕೊಬೋದು, ಗ್ಲೋಯಿಂಗ್ ಮಾಡ್ಕೊಳ್ಬೋದು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾನಿವತ್ತು ನೀವು ಅಡುಗೆ ಮನೇಲಿ ಬಳಸೋ ಒಂದು ವೆಜಿಟೇಬಲ್, ಒಂದು ತರಕಾರಿಯಿಂದ ಸ್ಕಿನ್ ವೈಟ್ನಿಂಗ್ ಮಾಡ್ಕೊಳ್ಬೋದು. ಅದು ನೀವು ಕೈಗೂ ಅಪ್ಲೈ ಮಾಡ್ಬೋದು, ಪ್ಲಸ್ ಮುಖಕ್ಕೂ ಅಪ್ಲೈ ಮಾಡ್ಬೋದು. ಅದು ನನ್ನ ಅಂದಾಜಲ್ಲಿ ನಮ್ಮ ಬೀಟ್ರೂಟ್. ಏನಿಲ್ಲ, ಬೀಟ್ರೂಟ್ ಕಟ್ ಮಾಡ್ಕೊಂಡಿದ್ದೀರಾ ಫ್ರೆಂಡ್ಸ್. ಇದನ್ನು ನೋಡಿ ಈ ಥರ ತೊಗೊಂಡು ಜಸ್ಟ್ ನೋಡಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ರೋಸ್ ವಾಟ್ರ್ ಆಗಲಿ ಇನ್ನೊಂದು ಯಾವುದು ಬೇಡ, ಇನ್ಸ್ಟೆಂಟ್ ಗ್ಲೋ ನಿಮಗೆ ಟೂ ಮಿನಿಟ್ಸಲ್ಲಿ ಬಂದುಬಿಡುತ್ತೆ. ನೀವು ವರ್ಕಿಂಗ್ ವಿಮೆನ್ಸ್ ಆದರೆ ಸಂಜೆ ಆಫೀಸಿಂದ ಬಂದು ಈ ಥರ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ನಿಮಗೆ ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಇನ್ನೂ ಒಳ್ಳೆ ಕೋಲ್ಡ್ ಎಫೆಕ್ಟ್ ಇದೆ ಇದರಲ್ಲಿ. ನಿಮ್ಗೆ ಟ್ಯಾನ್ ಇದ್ರೂ ಇದನ್ನು ಯೂಸ್ ಮಾಡ್ಬೋದು, ಕೈಗೆ ಮತ್ತು ಕಾಲಿಗೆ, ಮುಖಕ್ಕೆ, ಕತ್ತಿಗೆ. ನೋಡಿ ಜಸ್ಟ್ ಸರ್ಕ್ಯುಲರ್ ಮೋಷನ್ಸಲ್ಲಿ ಈ ಥರ ಮಾಡ್ತಾನೆ ಇರಿ, ಒಳ್ಳೆ ಎಫೆಕ್ಟ್ ಸಿಗುತ್ತೆ ಈ ಥರ. ನಿಮ್ಮ ಬ್ಲಡ್ ಸರ್ಕ್ಯುಲೇಷನು ಇಂಪ್ರೂವ್ ಆಗುತ್ತೆ. ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡಿದ್ರೆ ತಣ್ಣಕ್ಕಿರುತ್ತೆ ಅಲ್ವಾ? ಯೂಶ್ವಲಿ ಫೇಶಿಯಲ್ ಎಲ್ಲ ಮಾಡಿದ್ಮೇಲೆ ಕೋಲ್ಡ್ ಪ್ಯಾಕ್ ಕೊಡ್ತಾರೆ, ಕೋಲ್ಡ್ ವಾಟರ್ದು. ಸೊ ನೀವು ಇದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡೋದ್ರಿಂದ ನಿಮ್ಗೆ ಇನ್ನೂ ನ್ಯಾಚುರಲಾಗಿ ಕೋಲ್ಡ್ ಪ್ಯಾಕ್ ಬಂದಂಗೆ ಆಗುತ್ತೆ ನಿಮಗೆ. ನೋಡಿ ನೋಡಿ ಈ ಥರ ಒಂದು ಐದು ನಿಮಿಷ ಡ್ರೈ ಆಗಲಿ, ಮತ್ತೆ ಇನ್ನೊಂದು ಸೆಕೆಂಡ್ ಟೈಮ್, ಥರ್ಡ್ ಟೈಮ್, ಆ ಥರ ಮೂರು ಸಲ ನಾಲ್ಕು ಸಲ ಮಾಡ್ಕೊಳ್ಳೋಣ. ನೀವು ಬೇಕಾದ್ರೆ ಇದು ತಿನ್ ಸ್ಲೈಸಸ್ ಆಗೋ ಮಾಡ್ಕೊಳ್ಬೋದು. ಸುಮಾರು ಜನ ಕೇಳ್ತಾಯಿದ್ರು, ಹೇಮಾ ಇನ್ಸ್ಟೆಂಟ್ ಗ್ಲೋ ಯಾವುದಾದ್ರು ಹೇಳಿ ಹೇಳಿ ಅಂತ. ಸೊ ಇದು ಪಿಗ್ಮೆಂಟೇಷನು, ಬ್ಲೀ ಇದು ಏನಂತೀವಿ ಸನ್ ಟ್ಯಾನು, ಮೆಲಸ್ಮಾ ಎಲ್ಲ ಜಾಸ್ತಿ ಇಲ್ಲದೆ ಇರೋರಿಗೆ, ನ್ಯಾಚುರಲ್ ಆಗಿರೋರಿಗೆ ಮಾಡೋಂಥದ್ದು. ನೋಡಿ ಒಂದು ಮೂರು ನಾಲ್ಕು ಸಲ ಈ ಥರ ಅಪ್ಲೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ಸೆಕೆಂಡ್ ಟೈಮ್ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಡ್ರೈ ಆಗಕ್ಕೆ ಬಿಟ್ಬಿಡೋಣ. ಫುಲ್ಲು ಹಣೆಗೆಲ್ಲ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ ಇನ್ಕ್ಲೂಡಿಂಗ್ ಕತ್ತು ಮಾಡ್ಬೋದು, ಕೈ ಎಲ್ಲ ಮಾಡ್ಕೊಳ್ಬೋದು. ಒಳ್ಳೆ ರಿಸಲ್ಟ್ ಇದೆ ಇದು. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಒಂದು ಟೂ ಮಿನಿಟ್ಸ್ ಬಿಟ್ಟು ಫೇಸ್ನ ವಾಶ್ ಮಾಡಿಬಿಡ್ತೀನಿ. ಮಿನಿಟ್ಸ್ ಆಗಿದೆ, ಫೇಸ್ ವಾಶ್ ಮಾಡ್ತೀನಿ. ಇನ್ಸ್ಟೆಂಟ್ ಗ್ಲೋ ಗೊತ್ತಾಗುತ್ತೆ ನಿಮಗೆ. ನೋಡಿ ಸೊ ಇನ್ಸ್ಟೆಂಟ್ ಬ್ಲೀಚಿಂಗ್ ಎಫೆಕ್ಟ್ ಇದೆ, ಜಾಸ್ತಿ ಇದೆ ಇದರಲ್ಲಿ ಬೀಟ್ರೂಟಲ್ಲಿ. ಸೊ ಈಸಿಯಾಗಿ ಒಂದೇ ಒಂದು ಪದಾರ್ಥ ಮನೇಲಿ ಈಸಿಯಾಗಿ ಸಿಗೋಂಥ ಒಂದು ವಸ್ತುವಿಂದ ಇವತ್ತು ನಾನು ಸ್ಕಿನ್ ವೈಟ್ನಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಸುಮಾರು ಜನ ನನಗೆ ಕ್ಯೂರೀಸ್ ಕಳಿಸ್ತಾಯಿದ್ರು, ನಿಮ್ಮದು ಲಿಪ್ಸ್ಟಿಕ್ದು ಇದು ಹೇಳಿ ಅಂತ. ಇದು ಹೆಲ್ತ್ ಆ್ಯಂಡ್ ಗ್ಲೋ ತೊಗೊಂಡಿದ್ದು ಅಂತ ನಾನು ಹೇಳಿದೆ. M P six deep wine colour, M P six M P six deep wine colour Health and Glow ಅಲ್ಲಿ ತೊಗೊಂಡಿದ್ದು. ಸೊ ಎಲ್ಲಾದರೂ ನಿಮ್ಮ ಮನೆ ಹತ್ರ ಯಾರೋ ಕೇಳ್ತಾ ಇದ್ರು ನನ್ನ ಒಂದಿಬ್ಬರು, ಯಾವುದು ಲಿಪ್ಸ್ಟಿಕ್ ಇದು ಅಂತ. ಸೊ ಹೆಲ್ತ್ ಆ್ಯಂಡ್ ಗ್ಲೋ ಅಲ್ಲಿದೆ, ತೊಗೊಳ್ಬೋದು. M P six deep wine colour ಇದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸಿಂಪಲ್ಲಾಗಿ ಒಂದೇ ಒಂದು ಪದಾರ್ಥ ಯೂಸ್ ಮಾಡ್ಕೊಂಡು ಯಾವ ರೀತಿ ವೈಟ್ನಿಂಗ್ ಮಾಡೋದು ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.